ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಭುವನ್ ಟೈಲರಿಂಗ್ ಕ್ಲಾಸ್ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಹೇಳ್ಕೊಡ್ತಾ ಇದ್ದೀನಿ ಅಂತಂದ್ರೆ, ನಿಮಗೆ ಒಂದು ಮಾಮೂಲಿ ಬ್ಲೌಸಲ್ಲಿ ಸಿಂಪಲ್ ಡಿಸೈನ್ನ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ತುಂಬ ಜನ ಮ್ಯಾಮ್ ನಮಗೆ ಬ್ಲೌಸ್ ಹೊಲಿಯೋಕ್ಕೆಲ್ಲ ಬರ್ತಾ ಇದೆ, ಈಗ ಬೇಸಿಕ್ ಎಲ್ಲ ಕಲ್ತಿದ್ದೀವಿ, ಪ್ಲೈನ್ ಬ್ಲೌಸು, ಲೈನಿಂಗ್ ಬ್ಲೌಸ್ ಎಲ್ಲ ಹೊಲಿತಾ ಇದ್ದೀವಿ, ಬ್ಯಾಕಲ್ಲಿ ಡಿಸೈನ್ ತೆಗಿಯಕ್ಕೆ ಬರ್ತಾ ಇಲ್ಲ, ಒಂದು ಡಿಸೈನ್ ಹೇಳ್ಕೊಡಿ, ಅದಕ್ಕೊಂದು ಲೇಸ್ ಹಾಕ್ಬಿಟ್ಟು ಒಂದು 400-450 ರೂಪಾಯಿ ಇಸ್ಕೊಳ್ಳೋಣ ಅಂದರೆ ಸ್ವಲ್ಪ ಎಕ್ಸ್ಟ್ರಾ ದುಡ್ಡು ಮಾಡ್ಕೋಬೋದಲ್ಲ. ಬರೀ ಪ್ಲೈನ್ ಬ್ಲೌಸು, ಲೈನಿಂಗ್ ಬ್ಲೌಸ್ ಹೊಲಿತಾ ಕೂತ್ಕೊಂಡ್ರೆ 300-350 ರೂಪಾಯಿ ಕೊಡ್ತಾರೆ ಅಲ್ವಾ. ಸ್ವಲ್ಪ ಡಿಸೈನ್ ಹೊಲಿದು ಲೇಸ್ ಹಾಕಿದ್ರೆ ಎಕ್ಸ್ಟ್ರಾನು ಅಮೌಂಟ್ ಬರುತ್ತೆ ಅಲ್ವಾ. ಅದಕ್ಕೋಸ್ಕರ ನಿಮ್ಗಳಿಗೋಸ್ಕರ ನಾನಿವಾಗ ಒಂದು ಸಿಂಪಲ್ ಡಿಸೈನು, ಪಾಟ ಡಿಸೈನ್ ಬರುತ್ತೆ, ಸಿಂಪಲ್ಲಾಗಿ ಅದು ಹೇಗೆ ಮಾಡಬೇಕು ಅನ್ನೋದೆಲ್ಲ ಪೇಪರ್ ಕಟಿಂಗ್ ಮಾಡಿ ತೋರಿಸ್ತೀನಿ, ಅದನ್ನು ನೀವು ಮಾಡ್ಕೊಳ್ರಂತೆ. ಓಕೆನಾ? ಸರಿ ಬನ್ನಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಮತ್ತು ನಮ್ಮದು ಆನ್ಲೈನ್ ಕ್ಲಾಸು, ಆಫ್ಲೈನ್ ಕ್ಲಾಸು ನಡೀತಾ ಇದೆ. ಯಾರು ಬೇಕಾದರೂ ಕ್ಲಾಸಿಗೆ ಬಂದು ಜಾಯಿನ್ ಆಗಿ ನೀವು ಕ್ಲಾಸಲ್ಲಿ ಕಲ್ತ್ಕೋಬೋದು. ಓಕೆನಾ? ಅದ್ರ ಜೊತೆಗೆ ಕುಚ್ ಕ್ಲಾಸು ಕೂಡ ನಡೀತಾ ಇದೆ. ನೀವು ಕೂಡ ಯಾರಾದರೂ ಮ್ಯಾಮ್ ನಮ್ಮ ಹತ್ರ ಮಿಷನ್ ಇಲ್ಲ, ಬಟ್ ಹೊಲಿಯೋಕ್ಕೆಲ್ಲ ಆಸೆ ಇದೆ, ದುಡಿಬೇಕು ಅಂತ ಅನ್ನಿಸ್ತಾ ಇದೆ, ಆದರೆ ಮಿಷನ್ ಇಲ್ಲ ಮ್ಯಾಮ್, ಮನೇಲಿ ಕೊಡಿಸ್ತಾ ಇಲ್ಲ ಅಂತ ಅಂದ್ಕೊಂಡ್ರೆ ಏನು ತಲೆ ಕೆಡಿಸ್ಕೊಬಿಡ್ರಿ. ಕುಚ್ಚನ್ನ ಮನೇಲೇ ಕುತ್ಕೊಂಡು ಕಟ್ಟೋದು ಹೇಗೆ ಅಂತ ಹೇಳ್ಬಿಟ್ಟು ಆನ್ಲೈನಲ್ಲಿ ತೊಗೊತಾ ಇದ್ದೀವಿ. ಸೇರಿಕೊಂಡು ಕಲ್ತ್ಕೊಂಡು ಕೇವಲ 20 ದಿನದಲ್ಲಿ ನೀವು 20 ಡಿಸೈನ್ಸ್ ಹೇಳ್ಕೊಡ್ತೀವಿ. ಕಲ್ತ್ಕೊಂಡು ನೀವು ಬೇರೆಯವ್ರಿಗೆ ಹಾಕ್ಕೊಂಡು, ಇನ್ನು ಮದುವೆ ಸೀಸನ್ ಶುರುವಾಯ್ತು ಕಂಡ್ರೋ, ಇನ್ನು ಆರ್ಡ್ರುಗಳು ತುಂಬಾ ಬರ್ತಾ ಇರುತ್ತೆ. ಈಗ ಅಂಗಡಿಗಳಲ್ಲಿ ಎಲ್ಲ ಏನು ಮಾಡ್ತಾರೆ, ಅವ್ರಿಗೆ ಬ್ಲೌಸ್ ಹೊಲ್ದ್ರೇ ಸಾಕಾಗಿರುತ್ತೆ, ಟೈಮ್ ಇರಲ್ಲ ಅಲ್ವಾ. ಹಾಗಾಗಿ ಕುಚ್ಚನ್ನ ಬೇರೆಯವ್ರ ಕೈಲೇ ಹೊಲ್ಸ, ಪ್ರತಿಯೊಬ್ಬರು ಶಾಪ್ ಇಟ್ಕೊಂಡಿರೋರು ಅವರೇ ಕುತ್ಕೊಂಡು ಯಾರೂ ಕುಚ್ಚಾಕಲ್ಲ, ಬೇರೆಯವ್ರ ಕೈಲಿ ಮಾಡ್ಸೇನೆ ಅವರು ನಿಮಗೆ ಕೊಡ್ತಾರೆ. ಅವರೊಂದಿಷ್ಟು ಇಟ್ಕೊಂಡು ನಿಮ್ಗೊಂದಿಷ್ಟು ಕೊಡ್ತಾರೆ. ಸುಮ್ಮನೆ ಕುತ್ಕೊಳ್ಳೋ ಬದಲು ಅವ್ರಿಗೆ ಹಾಕಿ ಮಾಡ್ಕೊಳ್ಬೋದು. ನಿಮಗೆ ಪರ್ಸ್ನಲಿ ಬಂದಾಗ ನೀವು ಅಕ್ಕಪಕ್ಕದವ್ರದ್ದು, ಫ್ರೆಂಡ್ ಸರ್ಕಲ್ದು ಯಾರಾದರೂ ಇಸ್ಕೊಂಡು ನೀವು ಕುಚ್ಚು ಕಟ್ಟಿದ್ರೆ ದುಡ್ಡು ಬರುತ್ತೆ ಅಲ್ವಾ. ಸುಮ್ಮನೆ ಟೈಮ್ ವೇಸ್ಟ್ ಮಾಡೋ ಬದಲು ಕುಚ್ಚು ಕ್ಲಾಸಿಗೆ ಸೇರಿಕೊಂಡು ಕಲ್ತ್ಕೊಂಡು ನಾಲ್ಕು ಕಾಸು ದುಡ್ಡು ಮಾಡ್ಕೊಳ್ಳಿ, ಆಯಿತಾ? ಸರಿ, ಇವಾಗ ಬ್ಯಾಕಲ್ಲಿ ಒಂದು ಸಿಂಪಲ್ ಡಿಸೈನ್ ತೋರಿಸೋಣ, ಬನ್ನಿ ತೋರಿಸ್ತೀನಿ. ನಾನು ಹೇಳೋದು ಮರ್ತಿದ್ದೆ, ಭುವನ್ ಅಲ್ಲ ಸಾರಿ, <laughs> ಚೇತನ ಸ್ವ ಉದ್ಯೋಗ ಸಂಸ್ಥೆ ಚಾನಲಲ್ಲಿ ನಾನು ಬೋಟ್ ನೆಕ್ಕಲ್ಲಿ ಬ್ಯಾಕ್ ಡಿಸೈನ್ ಹೇಳ್ಕೊಡ್ತಾ ಇದ್ದೀನಿ. ಇವಾಗ ಹೇಳ್ಕೊಡ್ತಾ ಇದ್ದೀನಲ್ಲೋ ಅದೇ ಡಿಸೈನು ಬೋಟ್ ನೆಕ್ಕಲ್ಲಿ ಮಾಡಿದ್ರೆ ಯಾವ ರೀತಿ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಆ ಡಿಸೈನ್ನ ಹೇಳ್ಕೊಟ್ಟಿದ್ದೀನಿ, ಹೋಗಿ ನೀವು ಸರ್ಚ್ ಮಾಡಿ ಆ ಡಿಸೈನ್ ನೋಡಿಕೊಂಡು ಕಲ್ತ್ಕೊಳ್ಳಿ, ತುಂಬ ಚೆನ್ನಾಗಿ ಬಂದಿದೆ ಅದು. ಓಕೆನಾ? ಮಾಮೂಲಿ ಬ್ಲೌಸಿಗೆ ಡಿಸೈನ್ ಬೇಕು ಅಂದರೆ ಇದನ್ನು ಮಾಡ್ಕೊಳ್ಳಿ, ಬೋಟ್ ನೆಕ್ಕಲ್ಲಿ ಡಿಸೈನ್ ಬೇಕು ಅಂದರೆ ಆ ಚೇತನ ಸ್ವಉದ್ಯೋಗ ಸಂಸ್ಥೆ ಚಾನಲ್ಗೆ ಹೋಗಿ ಇದನ್ನು ನೋಡಿ ಕಲ್ತ್ಕೊಳ್ಳಿ, ಆಯಿತಾ? ಸಬ್ಸ್ಕ್ರೈಬ್ ಆಗಿ ನೋಡಿ. <laughs> ನೋಡ್ರ ಇಲ್ಲಿ ಡಿಸೈನು ಚಿನ್ನ ತೋರ್ಸಮ್ಮ, ಜಲ್ದಿ ಜಲ್ದಿ ಟೈಮ್ ಆಯಿತು. ಓಕೆ ನೋಡ್ರ, ಬೋಟ್ ನೆಕ್ಕಲ್ಲಿ ಮಾಡಿದ್ರೆ ಈ ರೀತಿ ಬರುತ್ತೆ.
ಈ ರೀತಿ ಬ್ಯಾಕು, ಇದು ಫ್ರಂಟ್. ಪ್ರತಿ ಒಂದನ್ನು ಪೇಪರ್ ಕಟಿಂಗ್ ಹಾಕಿದ್ದೀನಿ. ಯಾವುದಾದ್ರೂ ನೀವು ನೋಡಿಕೊಂಡು ಕಲ್ತ್ಕೊಂಡು ಮಾಡ್ಬೋದು. ಪಟಪಟ ಅಂತ ಈ ವಿಡಿಯೋ ಮುಗಿದ ತಕ್ಷಣ ಪಟ್ ಅಂತ ಹೋಗ್ಬಿಟ್ಟು ಆ ಡಿಸೈನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಓಕೆ, ಸರಿ, ಇವಾಗ ಕಟಿಂಗ್ ಹೋಗೋಣ. ಓಕೆ, ಇವಾಗ ಬ್ಲೌಸಿಗೆ ಪೂರ್ತಿ ಮಾರ್ಕ್ ಹಾಕ್ಬಿಟ್ಟು ಆಮೇಲೆ ಬ್ಯಾಕ್ ಡಿಸೈನ್ನ ನಿಮಗೆ ತೋರಿಸ್ಕೊಡ್ತೀನಿ. ಅಕಸ್ಮಾತ್ ಹೊಸಬ್ರು ನೋಡ್ತಿದ್ದು ಸ್ವಲ್ಪ ಸ್ವಲ್ಪ ಗೊತ್ತಿದೆ ಅಂತಂದರೆ ನಿಮಗೆ ಬರೀ ಬ್ಯಾಕ್ ತೋರಿಸಿದ್ರೆ ಸ್ವಲ್ಪ ಕಷ್ಟ ಆಗುತ್ತಲ್ವಾ? ಪೂರ್ತಿ ನಿಮಗೆ ಮಾರ್ಕ್ ಹಾಕ್ಬಿಟ್ಟು ಬ್ಯಾಕ್ ಡಿಸೈನ್ ಕೂಡ ತೋರಿಸ್ಕೊಡ್ತೀನಿ. ಫಸ್ಟ್ ಒನ್ನು ರೆಡಿ ಬಂದು 9 ಇಂಚ್ ಇರುತ್ತೆ, ಪ್ಲಸ್ 2 ಎಷ್ಟಾಯಿತು? 11 ಇಂಚು. ಪೇಪರಲ್ಲಿ ಕಮ್ಮಿ ತೊಗೊತಾ ಇದ್ದೀವಿ, ಎಷ್ಟಿರುತ್ತೋ ಅಷ್ಟೇ ತೊಗೊತಾ ಇದ್ದೀವಿ. ಇದು ಚೆಸ್ಟ್ ಮೆಜರ್ಮೆಂಟ್. ಸೆಕೆಂಡ್ ಒನ್ನು ಬೆನ್ನಿನ ಉದ್ದ. ಬೆನ್ನಿನ ಉದ್ದ ಬಂದು ನಾವು ಪೇಪರಲ್ಲಿ 13 14 ಇಂಚ್ ತೊಗೊಳ್ಳೋಣ. ರೆಡಿ ಬಂದು ನಮಗೆ 14 ಬೇಕಾಗಿರುತ್ತೆ. ಲೈನಿಂಗ್ ಬ್ಲೌಸ್ಗೆ 1 ಇಂಚ್ ಎಕ್ಸ್ಟ್ರಾ 15 ಇಂಚನ್ನ ತಗೋಬೇಕಾಗತ್ತೆ. ಪೇಪರ್ ಮುಂದಕ್ಕೆ ಸಾಕಾಗಲ್ಲ ಅನ್ನೋ ಕಾರಣಕ್ಕೆ ನಾವು 14 ಇಂಚನ್ನ ತಗೊತಾ ಇದ್ದೀವಿ. ತೊಗೊಂಡ್ಬಿಟ್ಟು ಒಂದನ್ನು ಸ್ಟ್ರೈಟ್ ಲೈನ್ ಹಾಕೋಣ. ಓಕೆ, ಅದಾದಮೇಲೆ neck, shoulder, armhole side. Neck ಎಷ್ಟಪ್ಪ ತಗೋಬೇಕು ಅಂದರೆ ಇಲ್ಲಿಂದ ಕ್ಲೋಸ್ ಇರೋ ಕಡೆಯಿಂದ ನೆಕ್ನ 2 ಇಂಚು, ಶೋಲ್ಡರ್ ಅಂದರೆ ಭುಜ 3 ಇಂಚು, ಸ್ಲೀವ್ ಆರ್ಮೋಲ್ ಕಂಕಳಿನ ಸುತ್ತ ಬಂದು 5 ಇಂಚು ಇರುತ್ತೆ. ಓಕೆನಾ? 5 ಇಂಚು. ಮತ್ತು ಇದು ಬ್ಯಾಕ್ ಸೈಡು, ಇದು ಫ್ರಂಟ್ ಸೈಡು. ಫ್ರಂಟಲ್ಲೂ ಕೂಡ 5 ಇಂಚೇನೆ ತಗೋಬೇಕು. ಓಕೆ, ಫ್ರಂಟಲ್ಲೂ ಕೂಡ 5 ಇಂಚನೇ ತಗೊಳ್ಬೇಕು. ಅದಾದಮೇಲೆ ಒಂದು ಸ್ಟ್ರೈಟ್ ಲೈನ್ ಹಾಕಿ, ಸ್ಟ್ರೈಟ್ ಲೈನ್ ಹಾಕ್ಬಿಟ್ಟು ಇಲ್ಲಿ ಈ ರೀತಿ ಮೇಲ್ಗಡೆ ಲೈನ್ ಹಾಕ್ಕೊಳ್ಳಿ. ನೀವು ಸ್ಟಾರ್ಟಿಂಗ್ ಏನಾದ್ರೂ ಇದು ನೋಡ್ತಾ ಇತ್ತು ಅಂದರೆ ಫಸ್ಟು ಪ್ಲೈನ್ ಬ್ಲೌಸ್ ಕಲ್ತ್ಕೊಳ್ಳಿ, ಆಮೇಲೆ ಲೈನಿಂಗ್ ಕಲಿತು ಆಮೇಲೆ ಡಿಸೈನಿಗೆ ಬನ್ನಿ. ಓಕೆನಾ? ಒಂದೇ ಸಲ ಡಿಸೈನ್ ಮಾಡಬೇಕು ಅಂದರೆ ನಿಮಗೆ ಕಷ್ಟ ಆಗುತ್ತೆ. 1 ಇಂಚು ತಗೊಂಡು ಇದನ್ನು ರೌಂಡ್ ಶೇಪ್ನ ತೆಗಿಬೇಕು. ಫ್ರಂಟಲ್ಲಿ ಅರ್ಧ ಇಂಚು ಬಿಡಬೇಕು, ಇಲ್ಲಿ ಅರ್ಧ ಇಂಚು ತಗೋಬೇಕು, ಇಲ್ಲೂ ಕೂಡ ಅರ್ಧ ಇಂಚನ್ನ ತಗೋಬೇಕು. ತಗೊಂಡು ಈ ರೀತಿ ಫ್ರಂಟಲ್ಲಿ ಶೇಪ್ನ ತೆಗಿಬೇಕು. ಓಕೆನಾ? ಇಷ್ಟ ಅರ್ಥ ಆಯ್ತಲ್ವಾ? ಅದಾದಮೇಲೆ ಫ್ರಂಟ್ ಡೀಪು 6.5, ಅದೇ ರೀತಿ ಬ್ಯಾಕ್ ಡೀಪು 10.5, 10.5 ತಗೊಂಡು ಒಂದು ಲೈನ್ ಹಾಕೋಣ. ಅದಾದಮೇಲೆ ಬ್ಯಾಕ್ ಸೈಡ್ದು ಕೂಡ ಲೈನ್ ಹಾಕ್ಕೊಳ್ಳೋಣ.
ಓಕೆ, ನಿಮಗೆ ಬೇಕಾಗಿರೋದೇ ಇದು. ಹಾಗೆಯೇ ಫ್ರಂಟ್ ಒಂಚೂರು ಕಂಪ್ಲೀಟ್ ಮಾಡಿ ಬರ್ತೀನಿ. ಫ್ರಂಟಲ್ಲಿ ನಿಮಗೆ ಇದು ಬಾಡಿ ಮೆಜರ್ಮೆಂಟ್ ಏನಾದ್ರು ತೊಗೊಂಡಿತ್ತು ಅಂದರೆ, ಫ್ರಂಟ್ ಲೆಂತು ನಿಮಗೆ 13 ಇತ್ತು ಅಂದರೆ 13.5, ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡು 13.5 ತೊಗೊಳ್ಳಿ. ತೊಗೊಂಡು ಇಲ್ಲಿಂದ 1.5 ಮೇಲಕ್ಕೆ ತೊಗೊಂಡು ಈ ಕರ್ವ್ನ ತೊಗೋಬೇಕು. ಬಾಡಿ ಮೆಜರ್ಮೆಂಟ್ ತೊಗೊಂಡವ್ರಿಗೆ, ಅಳತೆ ತೊಗೊಂಡವ್ರಿಗೆ ಅಳತೆ ತೊಗೊಳ್ಳಿ. ಇಲ್ಲಿಂದ ಒಂದು ಅರ್ಧ ಇಂಚು ತೊಗೊಂಡು ಈ ಥರ ಶೇಪ್ ಎತ್ಕೊಳ್ಳಿ. ಅರ್ಥ ಆಗ್ತಾ ಇದೆಯಲ್ಲ? ಬಾಡಿ ಮೆಜರ್ಮೆಂಟ್ ತೊಗೊಂಡವ್ರಿಗೆ, ಬಾಡಿ ಮೆಜರ್ಮೆಂಟ್ ತೊಗೊಂಡಿಲ್ಲ, ಬ್ಲೌಸ್ ಮೆಜರ್ಮೆಂಟ್ ತೊಗೊಂಡಿದ್ದೀವಿ ಅಂದರೆ ಪ್ರತಿಯೊಂದನ್ನು ಅಳತೆ ನೋಡಿಕೊಂಡು ಮಾಡ್ಕೊಳ್ಳಿ. ನಂದು ತುಂಬ ವೀಡಿಯೋಸ್ ಇದೆ ಇದರಲ್ಲಿ, ಪ್ಲೈನ್ ಬ್ಲೌಸು, ಲೈನಿಂಗ್ ಬ್ಲೌಸು ಎಲ್ಲ ವೀಡಿಯೋಸ್ ಇದೆ, ನೋಡ್ಕೊಳ್ಳಿ. ಇದು ಡಿಸೈನ್ ಮಾಡಬೇಕಲ್ಲ, ಹಂಗೆ ಪೂರ್ತಿ ಮಾರ್ಕ್ ಹಾಕ್ಬಿಟ್ಟು ಮಾಡೋಣ ಅನ್ನೋ ಕಾರಣಕ್ಕೆ ಇದನ್ನು ಒಂದೊಂದೇ ಸಲ ಹೇಳ್ಕೊಡ್ತಾ ಇರೋದು. ಓಕೆನಾ? ಅರ್ಥ ಆಯ್ತಲ್ವಾ? ಇದನ್ನು ಫ್ರಂಟಲ್ಲಿ ಒಂದು 3 ಇಂಚು ಸ್ಟ್ರೈಟ್ ಬಂದು ಸ್ವಲ್ಪ ಬ್ರಾಡಾಗಿ ರೌಂಡ್ ಶೇಪ್ನ ತೆಗಿಬೇಕು. ಸ್ವಲ್ಪ ಬ್ರಾಡಾಗಿ ಚೆನ್ನಾಗಿ ಬರುತ್ತೆ. ಕಟ್ ಮಾಡಿದಾಗ ತೋರಿಸ್ತೀನಿ ನಿಮಗೆ. ಇವಾಗ ಬೇಕಾಗಿರೋದು ನಿಮ್ಗೆ ಏನು ಹೇಳಿ, ಇದು ಡಿಸೈನ್. ಓಕೆನಾ? ಇವಾಗ ನಿಮ್ಗೆ ಇದನ್ನು ಹೇಳ್ಕೊಡ್ತೀನಿ, ನೀಟಾಗಿ ನೋಡಿಕೊಂಡು ಮಾಡ್ಕೊಳ್ಳಿ. ಇಲ್ಲಿಂದ 3 ಇಂಚು ಸ್ಟ್ರೈಟ್ ಬಂದು ಈ ಥರ ಒಳಗಡೆ ಹೋಗಬೇಕು. ಅದಾದಮೇಲೆ ಈ ಥರ ಶೇಪ್ನ ತೆಗಿಬೇಕು. ಇದೇ ಮೇಯ್ನ್ ಬೇಕಾಗಿರೋದು ಪಾರ್ಟ್ ಡಿಸೈನ್ಗೆ. ನೋಡಿ, ಈ ಥರ ಕಾಣಿಸ್ತಾ ಇದೆಯಲ್ಲ ಈ ಶೇಪ್, ಇಲ್ಲಿ ಸಹ ಇದು ಹೋಗಿರೋದಲ್ಲ ಇದು. ಇಲ್ಲಿಂದ 3 ಇಂಚು ಸ್ಟ್ರೈಟ್ ಬಂದು ಒಳಗೆ ಹೋಗಬೇಕು. ಒಳಗೆ ಹೋಗಿ ಆಮೇಲೆ ಈ ಕರು ಶೇಪಲ್ಲಿ ತೊಗೊಂಡು ಬರಬೇಕು. ತುಂಬ ಚೆನ್ನಾಗಿ ಬರುತ್ತೆ ಇದು. ಇದನ್ನು ಚೆನ್ನಾಗಿ ಪೇಪರ್ ಕಟ್ಟಿಂಗ್ ಪ್ರಾಕ್ಟೀಸ್ ಮಾಡಿ ಆಮೇಲೆ ಬಟ್ಟೆಯಲ್ಲಿ ಕಟ್ ಮಾಡಿ ಹೊಲಿರಿ, ತುಂಬಾ ಚೆನ್ನಾಗಿ ಬರುತ್ತೆ ಇದು. ಪೇಪರಲ್ಲಿ ಒಂದಷ್ಟು ಡಿಸೈನ್ಸ್ ನಿಮಗೆ ತೋರಿಸ್ಕೊಡ್ತೀನಿ, ಮಾಡ್ಕೊಳ್ಳಿ. ಓಕೆನಾ? ಇಲ್ಲಿಂದ 3 ಇಂಚ್ ಬಂದು ಒಳಗೆ ಹೋಗಬೇಕು. ಆಮೇಲೆ ಡೌನ್ ತೊಗೊಂಡು ಬಂದು ಈ ರೀತಿ ಮಾಡ್ಕೋಬೋದು. ಪಾರ್ಟ್ ಡಿಸೈನಲ್ಲೂ ಮಾಡ್ಬೋದು, but part design measurement change, sorry, boat ನೆಕ್ಕಲ್ಲೂ ಮಾಡ್ಬೋದು. ಮೆಜರ್ಮೆಂಟ್ ಚೇಂಜ್ ಆಗುತ್ತೆ, ಈ ಶೇಪ್ ಬರುತ್ತೆ ಅದರಲ್ಲೂ ಕೂಡ. ಇದು ಮಾಮೂಲಿ ಬ್ಲೌಸ್ಗೂ ಕೂಡ ಇದನ್ನು ಮಾಡ್ಕೋಬೋದು. ಇದು ತುಂಬ ಚೆನ್ನಾಗಿ ಬರುತ್ತೆ. ಅರ್ಥ ಆಯ್ತಲ್ವಾ? ಮಾಡ್ಕೊತೀರಲ್ವಾ? ಕಟ್ ಮಾಡಿದಾಗ ಯಾವ ರೀತಿ ಬರುತ್ತೆ ಅಂತ ತೋರ್ಸೋಣವಾ? ಓಕೆ ಓಕೆ ಫಸ್ಟು ಯಾವುದೇ ಬ್ಲೌಸ್ ಕಟ್ ಮಾಡ್ಬೇಕಾದ್ರೆ ಇದನ್ನು ನೀಟಾಗಿ ತಕ್ಕೊಂಬಿಡ್ಬೇಕು. ಓಕೆ, ಅದಾದಮೇಲೆ ಸಪ್ರೇಟ್ ಸೆಂಟ್ರಲ್ ಸಪ್ರೇಟ್ ಮಾಡಿಕೊಂಡು ಇದನ್ನು ಹಾಗೆ ಬಿಟ್ಕೊಳ್ಳಿ. ಅದು ಪಟ್ಟಿ ಪೀಸಿಗೆ ಬೇಕಾಗುತ್ತೆ. ಬಟ್ಟೆ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡ್ಕೋಬೇಡಿ. ಈ ರೀತಿ ತಗೊಂಡು ಇಲ್ಲ ಎದ್ದೋಗ್ಬಿಟ್ಟು ಆ ಕಡೆ ಸೈಡು ಕಟ್ ಮಾಡ್ಕೊಳ್ಳಿ. ನಾವು ಕೂತಿರೋದ್ರಿಂದ ಈ ಕಡೆ ತೊಗೊತಾ ಇದ್ದೀನಿ. ತಿರುಗಿಸ್ಕೊಂಡು ಕಟ್ ಮಾಡ್ಬೋದಿತ್ತಲ್ಲ ಮ್ಯಾಮ್ ಅಂತ ಅನ್ಬೋದು. ಅದು ಬಟ್ಟೆ ಅಂತ ಫೀಲ್ ಮಾಡಿಕೊಂಡೇ ನಾವು ಪೇಪರ್ ಕಟ್ ಮಾಡಬೇಕು, ಆವಾಗಲೇ ಎಲ್ಲವೂ ಸರಿ ಬರೋದು ಅನ್ನೋ ಕಾರಣಕ್ಕೆ. ಇಲ್ಲಿಂದ 3 ಇಂಚು ಸ್ಟ್ರೈಟ್ ಬಂದು ಈ ಥರ ಶೇಪ್ನ ತೆಗಿಬೇಕು.
ಓಕೆ, ನೋಡಿ, ನಾನು ಹೇಳಿದ್ನಲ್ಲ, ಬ್ರಾಡಾಗಿ ರೌಂಡ್ ಶೇಪ್ ತೆಗೆದ್ರೆ ಯಾವ ರೀತಿ ಬರುತ್ತೆ ಅಂತ. ಈ ರೀತಿ ಬಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಶೇಪೆಲ್ಲ, ಮತ್ತು ನೀಟಾಗಿ ಕುತ್ಕೊಳ್ಳುತ್ತೆ ಕೂಡ. ಓಕೆನಾ? ಇದಾಯ್ತಲ್ವ? ಈಗ ಬ್ಯಾಕ್ ಡಿಸೈನ್ ತೋರಿಸ್ತೀನಿ. ನಾವು ಬ್ಯಾಕ್ ಡಿಸೈನ್ ಮಾಡಿದಾಗ ಬರೀ ಬ್ಯಾಕ್ ಅಷ್ಟೇ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಸ್ಲೀವ್ ಆರ್ಮೋಲ್ ಸೈಡು ಕೂಡ ನೀವು ಮಾರ್ಕ್ ಹಾಕ್ಕೊಂಡು ಕಟ್ ಮಾಡಿಕೊಂಡಾಗ ಬ್ಯಾಕ್ ಡಿಸೈನ್ಗೆ ಅದು ನೋಡೋ ಲುಕ್ಕೇ ಚೇಂಜ್ ಆಗುತ್ತೆ. ಬರೀ ಬ್ಯಾಕ್ ಮಾಡಿದ್ರೆ ಆ ಡಿಸೈನ್ ಲುಕ್ ಬರೋಲ್ಲ. ತುಂಬ ಜನ ಬ್ಯಾಕ್ ಮಾತ್ರ ಪ್ರಾಕ್ಟೀಸ್ ಮಾಡ್ತೀವಿ ಮೇಡಮ್, ಪೇಪರ್ ಯಾಕೆ ವೇಸ್ಟು, ಅದೆಲ್ಲ ಬರುತ್ತಲ್ವಾ, ಇದು ಮಾತ್ರ ಮಾಡ್ತೀವಿ ಅನ್ನಿ. ಈ ಥರ ಮಾಡಿ ಕಟ್ ಮಾಡಿ ಬೇಕಾದರೆ ನೀವು ನೋಡ್ಕೊಳ್ಳಿ. ಬರೀ ಬ್ಯಾಕ್ ಒಂದು ಕಟ್ ಮಾಡಿ ಕೂಡ ನೋಡಿ, ಅವೆರಡು ಫೀಲ್ ಯಾವ ರೀತಿ ಬರುತ್ತೆ ಅಂತ. ನನ್ನ ಕ್ಲಾಸಲ್ಲೇ ಕೂಡ ನಡೀತಾ ಇರುತ್ತೆ ಈ ಥರ. ಇದು ಸಾಕು ಮ್ಯಾಮ್, ಇದೊಂದು ಕಲಿತ್ರೆ ಸಾಕು ಅಂತಾರೆ. ಅದೊಂದು ಮಾಡಿದಾಗ ನಿಮ್ಗೆ ಆ ಡಿಸೈನ್ ಆ ಫೀಲೇ ಬರಲ್ಲ. ಓಕೆ. ಓಕೆ, ಇಷ್ಟೇ. ನೋಡಿದ್ರಲ್ವಾ ಯಾವ ರೀತಿ ಬಂದಿದೆ ಅಂತ? ಈಗ ಓಪನ್ ಮಾಡೋಣವಾ? ನೋಡಿ, ಏನು ಸಖತ್ತಾಗಿ ಬಂತು. ಇದನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ಹೊಲ್ಕೊಳ್ಳಿ. ಅದಾದಮೇಲೆ ಲೇಸ್ ತೊಗೊಂಡು ಇದನ್ನು ಲೇಸ್ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಸೆಂಟ್ರಲ್ಲಿ ಕಟ್ ಮಾಡಬೇಕು. ಇಷ್ಟು ಹತ್ರದಲ್ಲಿ ಬರಲ್ಲ, ಹೊಲ್ದಾದ್ಮೇಲೆ ಇಷ್ಟು ಗ್ಯಾಪ್ ಬರುತ್ತೆ. ಎರಡೂ ಕಡೆ ಕಟ್ಟೋದು ಹಾಕ್ಕೋಬೇಕು. ಇದು ಬಟನ್ ಬರಲ್ಲ, ಇದು ಬೋಟ್ ನೆಕ್ ಅಲ್ಲ, ಇದು ಪಾಟ್ ನೆಕ್ಕು. ಇಲ್ಲಿ ಬಟನ್ ಹಾಕಿದ್ರೆ ತುಂಬ ಟೈಟ್ ಆಗುತ್ತೆ, ಬಟನ್ ಬರಲ್ಲ. ಕಟ್ಟೋದು ಮಾಡ್ಕೋಬೋದು. ಡೋರಿ ಹಾಕ್ಕೊಂಡು ನೀವು ಮಾಡ್ಕೊಳ್ಳಿ. ಡೋರಿ ಡಿಸೈನ್ಸ್ ಒಂದಷ್ಟು ತೋರಿಸಿದ್ದೀನಿ ಕೂಡ ಮೊದಲು, ಇನ್ನು ಮುಂದೆ ಮುಂದೆ ತೋರಿಸ್ತಾ ಬರ್ತೀನಿ. ಓಕೆನಾ? ನೋಡಿದ್ರಿ ಅಲ್ವಾ? ಈ ರೀತಿ ಮಾಡ್ಕೊತೀರಲ್ಲ?
ಓಕೆ, ನೋಡಿದ್ರಲ್ವ ಯಾವ ರೀತಿ ಕಟ್ ಮಾಡಬೇಕು ಅಂತ? ಅದೇ ರೀತಿ ನೀವು ಕೂಡ ಕಟ್ ಮಾಡ್ಕೊಳ್ಳಿ ನೀಟಾಗಿ. ಅದನ್ನು ಹೊಲ್ದು ಕಟ್ ಮಾಡಿಕೊಂಡು ಪೇಪರ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಆಮೇಲೆ ಬಟ್ಟೆಗೆ ಮಾರ್ಕ್ ಹಾಕಿ ಕಟ್ ಮಾಡಿ, ಆಮೇಲೆ ಲೇಸ್ ಎಲ್ಲ ಹಾಕ್ಕೊಂಡು ಡಿಸೈನ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬೇರೆಯವ್ರಿಗೂ ಹೊಲ್ಕೊಟ್ರು ಮಾಮೂಲಿ ಬ್ಲೌಸ್ಗಿಂತ ಈ ಥರ ಹೊಲಿದಾಗ ದುಡ್ಡು ಕೂಡ ನೀವು ಜಾಸ್ತಿನ ತಗೋಬೋದು. ಓಕೆ, ಅರ್ಥ ಆಯ್ತಲ್ವಾ? ಮಾಡ್ಕೊತೀರಲ್ಲ? ಹೊಲಿಯೋದೆಲ್ಲ ಸೇಮೇ ಇರುತ್ತೆ. ಅಟ್ಯಾಚಿಂಗ್ ಉಲ್ಟಾ ಕಿನಾರಿ, ಪ್ಲೈನ್ ಬ್ಲೌಸ್ ಹೊಲಿಯಕ್ಕೆ ಲೈನಿಂಗ್ ಬ್ಲೌಸ್ ಹೊಲಿಯಕ್ಕೆ ಬಂದವ್ರಿಗೆ ಇದು ಈಸಿ ಇರುತ್ತೆ. ಅಟ್ಯಾಚಿಂಗ್ ಮಾಡಿ ಉಲ್ಟಾ ಕಿನಾರಿ ಹಾಕ್ಬೋದು. ಕ್ಯಾನ್ವಾಸ್ ಹಾಕಿ ಕೂಡ ಹೊಲಿಬೋದು. ಈ ಥರ ಕ್ಯಾನ್ವಾಸ್ ಡಿಸೈನು ತುಂಬಾ ತೋರಿಸಿದ್ದೀನಿ. ಸುಮ್ಮನೆ ಒಂದು 10 ನಿಮಿಷ ಫ್ರೀ ಇತ್ತು, ಹಾಗೇ ಒಂದು ಡಿಸೈನ್ ನಿಮ್ಗೆ ತೋರಿಸೋಣ ಅಂತೇಳಿ ವಿಡಿಯೋ ಮಾಡ್ತಾ ಇರೋದು. ಇಷ್ಟ ಆಯ್ತಾ? ಇಷ್ಟ ಆಗಿರೋರು ಪಟ್ ಅಂತ ಒಂದು ಲೈಕ್ ಮಾಡಿ, ಸೂಪರ್ ಮ್ಯಾಮ್ ಅಂತ ಕಮೆಂಟ್ ಮಾಡಬೇಕು. ಕಮೆಂಟ್ಗಳು ನಿಮ್ಗೆ ಇಷ್ಟ ಆಯಿತೋ ಇಲ್ವೋ ಏನು ಗೊತ್ತಾಗಲ್ಲ ಕಣ್ರೋ, ನೀವು ಕಮೆಂಟ್ ಮಾಡಿದ್ರೆ ಮಾತ್ರ ನಮಗೆ ಗೊತ್ತಾಗುತ್ತೆ ನೀವು ಇಷ್ಟಪಡ್ತಾ ಇದ್ದೀರಾ ಅಂತ. ಹಾಗಾಗಿ ನೀವು ಸೂಪರ್ ಅಂತಾಗಲಿ ಮತ್ತೊಂದಲ್ಲಿ ಕಮೆಂಟ್ ಮಾಡಿದಾಗ, ಓ ಪರವಾಗಿಲ್ಲಪ್ಪ, ಇವ್ರು ಈ ಥರದ್ದು ಇಷ್ಟಪಡ್ತಾ ಇದ್ದಾರೆ, ನಾವು ಆ ಥರದ್ದು ವಿಡಿಯೋ ಮಾಡಬೇಕು ಅಂತ ನಮಗೂ ಅನಿಸುತ್ತೆ. ಓಕೆನಾ? ಸರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪಟ್ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.